ನಮಸ್ಕಾರ, Chili Pili Kannada ಚಾನೆಲ್ಗೆ ಸ್ವಾಗತ. ಈ ಚಾನೆಲ್ನಲ್ಲಿ 1ರಿಂದ 10ನೇ ತರಗತಿಯ ಮಕ್ಕಳಿಗೆ ಆಕ್ಟಿವಿಟಿ ಮುಖಾಂತರ ಕನ್ನಡವನ್ನು ಸಮರ್ಥವಾಗಿ ಕಲಿಯಲು ವಿವರಿಸಲಾಗಿದೆ. ಇಂದಿನ ವಿಡಿಯೋದಲ್ಲಿ ಚಿತ್ರಗಳನ್ನು ಅಂಟಿಸಿರುವ ಕೆಲವು ಪೆಟ್ಟಿಗೆಗಳನ್ನು ತೋರಿಸಲಾಗಿದೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ಅಕ್ಷರಗಳನ್ನು ಪೆಟ್ಟಿಗೆಯೊಳಗೆ ಇಡಲಾಗಿದೆ. ಮಕ್ಕಳು ಚಿತ್ರವನ್ನು ಗುರುತಿಸಿ ಪೆಟ್ಟಿಗೆಯೊಳಗಿರುವ ಅಕ್ಷರಗಳನ್ನು ತೆಗೆದು ಚಿತ್ರಕ್ಕೆ ಸಂಬಂಧಪಟ್ಟ ಪದಗಳನ್ನು ರಚಿಸಬೇಕು. ಉದಾಹರಣೆಗೆ ಇಲ್ಲಿ ಒಂದು ಪೆಟ್ಟಿಗೆಯನ್ನು ಕೊಡಲಾಗಿದೆ. ಇಲ್ಲಿ ಗಜ, ಒಣಮರ, ಭಟ, ನಯನ, ಅಗಸ, ಫಲ, ಹಯ ಹೀಗೆ ಪೆಟ್ಟಿಗೆಯ ಸುತ್ತಲೂ ಚಿತ್ರಗಳನ್ನು ನೀಡಲಾಗಿದೆ, ಹಾಗೆ ಅಕ್ಷರಗಳನ್ನು ನೀಡಲಾಗಿದೆ. ಇದು ಕಾಗುಣಿತ ರಹಿತ ಅಕ್ಷರ ಪದಗಳು. ಹಾಗೆ ಒತ್ತಕ್ಷರ ಪದಗಳನ್ನು ಸಹ ಈ ಚಟುವಟಿಕೆಯ ಮುಖಾಂತರ ಕಲಿಸಬಹುದು. ಈ ಚಟುವಟಿಕೆಯಿಂದ ಮಕ್ಕಳಿಗೆ ಚಿತ್ರಗಳನ್ನು ನೋಡಿ ಪದಗಳನ್ನು ರಚಿಸುವ ಸಾಮರ್ಥ್ಯ ಬೆಳೆಯುತ್ತದೆ. ಧನ್ಯವಾದಗಳು.